ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಮ್ಯಾಜಿಕ್ ರಂಗ ಮಾತಾಡ್ತಿದ್ದೀನಿ. ನೀವು ನೋಡ್ತಿದ್ದೀರಾ CHITHRA SUDDI YouTube channel. ಇವತ್ತು ನಮ್ಮ ಜೊತೆ ಇದ್ದಾರೆ ಒಂದು ಹೊಸ ಚಿತ್ರತಂಡ. ಈ ಟೈಟಲ್ ನನಗಂತೂ ತುಂಬಾ ಇಷ್ಟ ಆಯ್ತು. ಯಾಕೆಂದ್ರೆ ನಾವೆಲ್ಲರೂ ಎಲ್ಲೋ ಒಂದ್ ಕಡೆ ಈ ಟೈಟಲ್ ಕೇಳೇ ಕೇಳಿರ್ತೀವಿ. ಟೈಟಲ್ ಏನಂದ್ರೆ ರಾಜ ರಾಣಿ. ಸೊ ಎಸ್, ರಾಜ ರಾಣಿ ಚಿತ್ರತಂಡಕ್ಕೆ ಸ್ವಾಗತ, ಸುಸ್ವಾಗತ. ನಮ್ಮ ಜೊತೆ ಇದ್ದಾರೆ ಹೀರೋ ಹಾಗೂ ನಿರ್ಮಾಪಕರಾದ ರಣಧೀರ ಸರ್. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಹಾಗೆ ಚಿತ್ರಕ್ಕೆ ಒಂಥರ ಜೀವಾಳನೆ ಅಂತ ಅನ್ಬೋದು ಇವತ್ತಿನ ದಿನಗಳಲ್ಲಿ. ಸಂಗೀತ ನಿರ್ದೇಶಕರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಕೊಡ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಯಾರೇ ಏನೇ ಮಾಡಿದ್ರು ಮೇನ್ ಬಂದು ನಿರ್ಮಾಪಕರು ಹಣ ಹಾಕ್ಬೇಕು. ಸೊ ನಿರ್ಮಾಪಕರಾದ ಲೀಲಾ ಮೇಡಮ್ ಕೂಡ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಸರ್, ತರ್ಟಿ ಫಸ್ಟ್ ಜನವರಿ ರಿಲೀಸ್ ಆಗ್ತಾ ಇದೆ.
ಹಾಂ ಹಾಂ
ಚಿತ್ರದ ಬಿಡುಗಡೆಯ ಸಿದ್ಧತೆ ಹೇಗಿದೆ ಸರ್?
ಸೊ ತುಂಬ ಪ್ರಿಪ್ರೇಷನ್ ನಡೀತಾ ಇದೆ ಎಲ್ಲ. ಆಲ್ರೆಡಿ ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ವಿ ನಾವು. ಸ್ಟಿಕ್ಕರ್ಸು, ಪೋಸ್ಟರ್ಸ್ ಎಲ್ಲ ರೆಡಿ ಆಗ್ತಿದೆ, ಬ್ಯಾನರ್ಸ್ ಎಲ್ಲ ಹಾಕ್ತಾ ಇದ್ವಿ. ತರ್ಟಿ ಫಸ್ಟು ಒಂದು ಗ್ರ್ಯಾಂಡಾಗಿ ರಿಲೀಸ್ ಮಾಡೋಣ ಪ್ಲಾನಲ್ಲಿ ಸರ್.
ಸರ್, ಈಗಾಗಲೇ ಟ್ರೈಲರ್ ಬಿಡುಗಡೆ ಆಗಿದೆ, ಟೀಸರ್ ಬಿಡುಗಡೆ ಆಗಿದೆ, ಒಂದೆರಡು ಸಾಂಗ್ ಬಿಡುಗಡೆ ಆಗಿದೆ.
ಹೌದು. ಹಾಂ
ಸೊ ರೆಸ್ಪಾನ್ಸ್ ಕೂಡ ಚೆನ್ನಾಗಿದೆ. ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬಂದಿದೆ. ಬಟ್ ನಾವು ಅಂದ್ಕೊಂಡಿಲ್ಲ ಆ ರೇಂಜಿಗೆ ರೀಚ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಎಲ್ಲ ಕಡೆಯಿಂದ ಪಾಸಿಟಿವ್ ಬಂದಿದೆ. ಸಾಂಗ್ಸ್ ಚೆನ್ನಾಗಿದೆ, ಟೀಸರ್ ಚೆನ್ನಾಗಿ, ಟ್ರೈಲರ್ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾವ್ರೆಲ್ಲ, ಖುಷಿ ಆಗುತ್ತೆ.
ಸರ್, ಇವಾಗ ನಾನು ಟ್ರೈಲರ್ನು ನೋಡಿದೆ, ಟೀಸರ್ ನೋಡಿದೆ.
ಹ್ಞೂ ಹಾಂ ಸರ್.
ಬಟ್ ಇದು ಯಾವ ಜಾಯ್ನರ್ ಅಂತ ಸ್ವಲ್ಪ ಒಂದಷ್ಟು ಬೇರೆ ಬೇರೆ ವಿಷಯಗಳೆಲ್ಲ ಇದೆ.
ಹೌದು,
ಯಾವ ಜಾಯ್ನರ್ ಅಂತ ಹೇಳ್ಬೋದಾ ನೀವು?
ಇದು ಸಸ್ಪೆನ್ಸ್ ಕ್ರೈಮ್ ಲವ್ ಆಗುತ್ತೆ.
ಓಕೆ, ಸಸ್ಪೆನ್ಸ್ ಇದೆ, ಕ್ರೈಮ್ ಇದೆ, ಲವ್ ಇದೆ.
ಆ ಜನ ಇಟ್ಕೊಂಡು ಮಾಡಿ ಲವ್ ಇದೆ. ಒಂದು ಪ್ಯಾಕೇಜ್, ಫ್ಯಾಮಿಲಿ ಪ್ಯಾಕೇಜ್ ಥರ ರೆಡಿ ಆಗಿದೆ ಸರ್.
ಸೊ ಎಸ್, ನಿರ್ದೇಶಕರನ್ನ, ಸಂಗೀತ ನಿರ್ದೇಶಕರನ್ನ ಮಾತಾಡ್ಸೋದಾದ್ರೆ ಸರ್, ಇವಾಗ ಹೆಚ್ಚು ಕಡಿಮೆ ಇವತ್ತಿನ ಸಿನಿಮಾಗಳಲ್ಲಿ ಮ್ಯೂಸಿಕ್ ಅನ್ನೋದು ಒಂಥರ ಜೀವಾಳ.
ಹಾಂ ಸರ್, ಹೌದು
ಡೈರೆಕ್ಟ್ರು ನಿಮ್ಗೆ ಎಷ್ಟು ತಲೆ ತಿಂದ್ರು ಸರ್?
ಸರ್, ಒಂದು ಇರುವೆಯಷ್ಟು ತಲೆ ತಿಂದಿಲ್ಲ ಸರ್.
ಹೌದಾ?
ಅಷ್ಟು ಫ್ಲೋಲಿ ಫ್ರೀಯಾಗಿ ಬಿಟ್ಬಿಟ್ಟಿದ್ದಾರೆ ನನಗೆ.
ಅಯ್ಯೋ,
ಅದಕ್ಕೆ ಇಷ್ಟು ಅದ್ಭುತವಾಗಿ ಸಂಗೀತ ಬಂತು.
okay okay
torture ಥರ ನನಗೆ ಡೈರೆಕ್ಟ್ರು ಮಾಸ್ಟರ್ ಆ ಥರ ತೊಂದರೆ ಕೊಡಲಿಲ್ಲ.
okay
so ನಾನು ಫ್ರೀ ಆಗಿಬಿಟ್ರು. ಸಬ್ಜೆಕ್ಟ್ಗೆ ಏನು ಬೇಕು ಅಷ್ಟು ಚೆನ್ನಾಗಿ ಸಂಗೀತ ಮಾಡಿಕೊಟ್ಟಿದ್ದೀನಿ sir.
super super sir. Usually ಈಗ ಡೈರೆಕ್ಟರ್ಗೆ ನೀವು ಮ್ಯೂಸಿಕ್ ಕೊಟ್ಟಾಗ ಇದು ಬೇಡ ಇನ್ನೊಂದ್ ಬೇಕು, ಅದ್ ಬೇಡ ಮತ್ತೊಂದ್ ಬೇಕು, ಆ ತರ ಏನು ಇದು ಮಾಡ್ಲಿಲ್ಲ?
ಒಂದು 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 ಎರಡು ಮೇನಿಯರ್ ಮಿಸ್ಟೇಕ್ ಅಷ್ಟೇ ಹೇಳಿದ್ರು ಅವರು.
ಓಕೆ,
ಸೊ ಜಾಸ್ತಿ ಅದು ಇದು ಅಂತ ಅವ್ರು ಹೇಳಲಿಲ್ಲ. ಎಲ್ಲ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿದ್ರು. ಒಂದೆರಡು ಕಡೆ ಒಂದು ಬೇಕು ಅಂದರು, ಇರುತ್ತಲ್ಲ, ಅದಿಲ್ಲ ಅಂದರೆ ಸಂಗೀತನೇ ಆಗಲ್ಲ.
ಬ್ಯಾಕ್ ಗ್ರೌಂಡ್ ಸ್ಕೋರ್ ಸರ್ ಅದು ತಾವೇ ಮಾಡಿರೋದ?
ಬ್ಯಾಕ್ಗ್ರೌಂಡ್ಸ್ ಅವರು ಹರ್ಷ ಕೋಗೋಡು ಅಂತ ಅವ್ರು ಮಾಡಿ.
ಇಲ್ಲ, ಹರ್ಷ ಅಂತ ಮಾಡಿ.
ಓಕೆ ಓಕೆ ಸರ್, ಈಗ ಪೋಸ್ಟ್ ನೋಡಿದಾಗ ಆ ಕಡೆ ಯೋಗಿ ಸರ್ ಇದ್ದಾರೆ, ಈ ಕಡೆ ನೀವಿದ್ದೀರಾ, ಮಧ್ಯದಲ್ಲಿ ಹನುಮಾನ್ ಇದ್ದಾರೆ.
ಹಾಂ, ಅವರೇ ಶಕ್ತಿ ಸರ್ ನಮ್ಮ ಸಿನಿಮಾಗೆ.
ಏನ್ ಸರ್ ಅದು? ಸಿನಿಮಾದಲ್ಲಿ ಹನುಮಾನ್ ಇರ್ತಾರ?
ಇರ್ತಾರೆ.
ಅದೊಂದು ಪಾತ್ರವಾಗಿರ್ತಾ ಅಥವಾ ಜಸ್ಟ್ ಒಂದು ಒಂದು ಕಟೌಟ್ ಅಥವಾ ಪೋಸ್ಟರ್ ಪಾತ್ರವಾಗಿ?
ಇಲ್ಲ ಇಲ್ಲ, ಪಾತ್ರವಾಗಿ ಹೋಗುತ್ತೆ ಅದು. ಪವರ್ ಇದೆ ಅದು ಆ ಸಾಂಗಲ್ಲಿ. ಮತ್ತೆ ದೊಡ್ಡ ಫಿಲಮ್ ಕ್ಯಾರಿ ಆಗುತ್ತೆ, ಹನುಮಾನ್ ಕ್ಯಾರಿ ಆಗ್ತದೆ ಅದು.
ಸರಿ, ಈ ಕಥೆನೆ ಪರ್ಟಿಕ್ಯುಲರ್ ಆಗಿ ಮಾಡ್ಬೇಕು ಅಂತ ನೀವು ತಗೊಳ್ಳೋದಕ್ಕೆ ಕಾರಣ?
ಇದು ಒಂದು ರಿಯಲ್ ಸ್ಟೋರಿ. ಇದು ಮೈಸೂರಲ್ಲಿ ನಡೆದಂಥ ಸ್ಟೋರಿ ಇಟ್ಕೊಂಡು ನಾವು ಒಂದು ಕತೆ ಮಾಡ್ಕೊಂಡಿದ್ವಿ, ನಿಜವಾದ ಸ್ಟೋರಿ.
ಹ್ಮ್, ನಿಜವಾದ ಸರ್, ತಾವು ಮೂಲತಃ
ಬಳ್ಳಾರಿಯವರು ನಾನು.
ಮತ್ತೆ ಮೈಸೂರು ಸ್ಟೋರಿನ ತೆಗೆದು ಮಾಡೋ ಯೋಚನೆ ಹೇಗೆ ಸರ್?
ಯಾಕೆ ಇಲ್ಲ ಸರ್, ನಾನು ಆ್ಯಕ್ಚುಲಿ ಬೆಂಗಳೂರಲ್ಲಿ ಬಂದು ಸುಮಾರು ವರ್ಷ ಆಯಿತು.
ಬಳ್ಳಾರಿದೇ ಯಾವ್ದಾದ್ರು ಮಾಡ್ಬೋದಾಗಿತ್ತಲ್ಲ? ಓಕೆ
ಮೈಸೂರಲ್ಲಿ ನನ್ನೊಂದು ಫ್ರೆಂಡ್ದು ಸೋಲಾರ್ ಕಂಪ್ನಿ ಇತ್ತು.
ಓಕೆ
ಅಲ್ಲಿ ಎಕ್ಸಿಬಿಷನಲ್ಲಿ ಒಂದು ಎಕ್ಸಿಬಿಷನ್ ಇತ್ತು. ಅಲ್ಲಿ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಅಲ್ಲೇ ಇದ್ದೆ. ಅಲ್ಲಿ ಸುತ್ತಮುತ್ತ ಓಡಾಡ್ಕೊಂಡು ಇದ್ದಾಗ ಕತೆಗಳೆಲ್ಲ ಕೇಳ್ತಾ ಇದ್ದೆ. ಅವ್ರು ಇವರು ಹೇಳ್ತಾ ಇರ್ತಾರೆ ಸುತ್ತಮುತ್ತ ಇರೋರು ಫ್ರೆಂಡ್ಸ್ಗಳೆಲ್ಲ. ಆ ಕತೆ ಕೇಳಿ ಅದನ್ನ ಒಂದು ಲೈನ್ ಮಾಡ್ಕೊಂಡು ಅದಕ್ಕೆ ಕತೆಗೆ ಏನ್ ಬೇಕು, ಸಿನಿಮಾಗೆ ಏನ್ ಬೇಕು, ಕಮರ್ಷಿಯಲ್ ಆಗಿ ಅದಕ್ಕೆ ಟಚ್ ಕೊಟ್ಟು ಮಾಡ್ಕೊಂಡಿದ್ವಿ.
ಈಗ ಇವರು ಕತೆ ಹೇಳಿದ್ರು, ಹೇಳಿದ್ರೆ ಹೇಳಿಲ್ವಾ?
ಹಾಂ ಸರ್. ಹೇಳಿದ್ರು ಸರ್, ಹೇಳಿದ್ರು.
ಹೇಳಿದ್ರ ಅಂತ ಡೌಟ್ ಆಗಿ ಕೇಳಿದ್ರಲ್ಲ, ಅದಕ್ಕೆ ಕೇಳಿದೆ.
ಇಲ್ಲ ಸರ್, ಹೇಳಿದ್ರು.
ಅವ್ರು ಹೇಳಾದ್ಮೇಲೆ ನಿಮ್ಗೆ ಯಾಕೆ ಹಣ ಹಾಕ್ಬೇಕನ್ನಿಸ್ತು?
ಹ್ಞೂ, ಕತೆ ಚೆನ್ನಾಗಿತ್ತು, ಅದಕ್ಕೆ ಹಾಕ್ಬೇಕು ಅನ್ನಿಸ್ತು ಸರ್.
ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಇದೆ ಕತೆ ಬಿಡಿ.
ಹಾಂ ಸರ್. ಹಾಂ ಸರ್, ಸರ್.
ಇನ್ನೇನು ನಿರ್ಮಾಪಕರು ಕಾನ್ಫಿಡೆಂಟ್ ಇದ್ಮೇಲೆ ಯಾರೇನ್ ಹೇಳಕ್ಕಾಗತ್ತೆ?
ಅದೇ ಸರ್.
ಆ ಕಾನ್ಫಿಡೆಂಟ್ ಸಕ್ಸಸ್ಫುಲ್ ಆಗಿ ಅಂತ ತುಂಬ ಹೃದಯದಿಂದ ನಾನು ಕೇಳ್ಕೊತೇನೆ madam.
Thank you sir.
Thank you sir.
ಈ ನಗು ಸಿನಿಮಾ ರಿಲೀಸ್ ಆದ್ಮೇಲೂ ಹಿಂಗೆ ಇರಲಿ, ಇನ್ನ ಜಾಸ್ತಿ ಆಗ್ಲಿ ಅಂತ ಕೇಳ್ಕೊತೇನೆ.
ಹ್ಞೂ, ಆಯಿತು ಸರ್. Thanks sir.
ಮತ್ತೆ ಆ, ಚಿತ್ರದಲ್ಲಿ ಎಷ್ಟು ಸಾಂಗ್ ಇದೆ ಸರ್?
ಸರ್, ನಾಲ್ಕು ಸಾಂಗ್ ಇದೆ.
ನಾಲ್ಕು ಸಾಂಗ್ ಇದೆ. ನಾಲ್ಕು ಯಾವ ರೀತಿ ಮೆಲೋಡಿನ, ಪ್ಯಾಥೋನ, ಯಾವ ರೀತಿ ಸರ್?
ಸರ್, ಒಂದು ನೀವಾಗಲೇ ಹೇಳ್ದಂಗೆ ಡೈರೆಕ್ಟರ್ಗೆ ಕೇಳಿದ್ರಲ್ಲ, ಆಂಜನೇಯಂದು ಏನು ಅಂದ, ಆಂಜನೇಯನ ಶಕ್ತಿ ಅಂದ.
ಹ್ಮ್ ಹ್ಮ್
ಆಂಜನೇಯನ ಶಕ್ತಿ ಒಂದು ಸಾಂಗೇ ಇದೆ ಆಂಜನೇಯನ್.
ಓಕೆ.
ಸೊ ವೆರಿ ಬ್ಯೂಟಿಫುಲ್ ಆಗಿ ಮಾಡಿದ್ದೀನಿ ಅದನ್ನ.
ಹ್ಮ್ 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 ಹ್ಮ್
ಆಂಜನೇಯನ ಸಾಂಗ್ ಇದೆ, ಒಂದು ಡಾಬಾ ಸಾಂಗ್ ಇದೆ, ಎಣ್ಣೆ ಸಾಂಗ್, ಮಾಮೂಲಿ ಒಂದು ಪ್ಯಾಥೋ ಸಾಂಗ್ ಇದೆ, ಒಂದು ಮೆಲೋಡಿ ಸಾಂಗ್ ಡುಯೆಟ್ ಇದೆ.
ಓಕೆ ಹ್ಮ್ Okay, super super. Fight ಎಷ್ಟಿದೆ ಸರ್?
ನಾಲ್ಕು ಫೈಟ್ ಇದೆ ಸರ್.
ನಾಲ್ಕು ಫೈಟು. ಯಾರು fight master?
Thriller Manju sir ಅವರು, ಅಸಿಸ್ಟೆಂಟ್ ಪುನೀತ್ ಮಾಡ್ತಾರೆ.
ಅದೇ ಸೂಪರ್.
ಹ್ಮ್
ಥ್ರಿಲ್ಲರ್ ಮಂಜು ಸರ್ ಅವರ ಶಿಷ್ಯ ಅಂದ್ರೆ ಕೇಳಂಗಿಲ್ಲ ಫೈಟ್.
ಹಾಂ, ಅಲ್ಲ, ಅವ್ರ ಮಗನೇ ಅವರು ಆ್ಯಕ್ಚುಲಿ.
ಹೌದಾ?
ಹಾಂ, ದೊಡ್ಡಪ್ಪ, ಅಣ್ಣ ತಮ್ಮ.
Okay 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 nice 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 nice, super sir.
ಹಾಂ
ಇವಾಗ ಆ ಕಡೆ ಪೋಸ್ಟ್ ಅಲ್ಲಿ ನೀವಿದ್ದೀರಾ, ಈ ಕಡೆ ಯೋಗಿ ಸರ್ ಇದ್ದಾರೆ.
ಹಾಂ,
ಏನ್ ಸರ್ ಇದು ಮಲ್ಟಿ ಸ್ಟಾರರ್ ಸಿನಿಮಾನ, ಗೆಸ್ಟ್ ಅಪೀರಿಯನ್ಸ್, ಯಾವ ತರ?
ಇದು ಗೆಸ್ಟ್ ಅಪಿಯರೆನ್ಸ್ ಸರ್.
ಓಕೆ, ಅದು ಸುಮಾರು ಒಂದು ಸ್ಕ್ರೀನ್ ಸ್ಪೇಸ್ ಎಷ್ಟಿರ್ತಾರೆ ಸರ್? ಎಷ್ಟು ನಿಮಿಷ ಇರ್ತಾರೆ ಹೇಳ್ಬೋದಾ? ಹೇಳ್ಬೋದು ಅಂದ್ರೆ ಹೇಳಿಲ್ಲ ಅಂದ್ರೆ ಬೇಡ ಹಂಗ.
ಇಲ್ಲ ಇಲ್ಲ, ಸ್ಕ್ರೀನಲ್ಲಿ ನೋಡಿ ಸರ್.
Okay okay okay. Talkie portion ಅಥವಾ ಸಾಂಗ ಅಥವಾ ಎರಡರಲ್ಲೂ ಇರ್ತಾರೆ?
ಎರಡು ಮಿಕ್ಸ್, ಎರಡು ಮಿಕ್ಸ್ ಇದ್ದಾರೆ ಇದ್ದಾರೆ.
ಎರಡು ಇರ್ತಾರೆ, ಟಾಕಿ ಪೋರ್ಷನ್ ಇರ್ತಾರೆ, ಸಾಂಗ್ ಇರ್ತಾರೆ. ಸೊ ಆಗಿದ್ಮೇಲೆ ಡೈರೆಕ್ಟರ್ ಸರ್ ಹೇಳಿರೋ ಪ್ರಕಾರ ಈ ಸಿನಿಮಾದಲ್ಲಿ ಯೋಗಿ ಸರ್ ನೋಡಿ ಆರಾಮಾಗಿ ಎಂಜಾಯ್ ಮಾಡ್ಬೋದು. ಟಾಕಲ್ಲೂ ಇರ್ತಾರೆ, ಸಾಂಗ್ ಅಲ್ಲೂ ಇರ್ತಾರೆ. ಸೊ ಅವ್ರ ಅಭಿಮಾನಿಗಳಿಗೂ ಒಂಥರ ಹಬ್ಬ ಇದ್ದಂಗೆ.
ಹೌದು.
ಯಾಕಂದ್ರೆ ನಾನ್ ತುಂಬಾ ಇಷ್ಟಪಡೋ ಒಬ್ರು ಸ್ಟಾರ್ ಯೋಗಿ ಸರ್.
ಹಾಂ ಹಾಂ ಹಾಂ, ಓಕೆ.
ಯಾಕೆಂದ್ರೆ ಒಂದ್ಸರಿ ಮೀಟ್ ಆದಾಗ ಒಂದು ಮ್ಯಾಜಿಕ್ ಮಾಡಿ ತೋರಿಸ್ದೆ.
ಹಾಂ,
ಈ ಸರ್ಪ್ರೈಸ್ ಕಲಾವಿದ್ರು ಅಂದ್ರೆ ಅಷ್ಟು ರೆಸ್ಪೆಕ್ಟ್ ಕೊಡ್ತಾರೆ. ಸೊ ಹಾಗಾಗಿ ನನಗೆ ಬಹಳ ಇಷ್ಟ ಅವ್ರಂದ್ರೆ.
ಹೌದಾ ಸರ್? ಓ, ನೀವು ಮ್ಯೂಜಿಷಿಯನಾ ಸರ್?
ಸರ್ ಏನು ಸರ್?
ಮ್ಯೂಜಿಷಿಯನಾ ನೀವು?
ಹಾ ಹೌದು ಸರ್, ಹೌದು.
ಸೂಪರ್.
ಮ್ಯಾಜಿಕ್ ಮಾಡ್ತಿರ್ತೀನಿ, ನೀವು ಹೇಳಿದಾಗ ಆಕ್ಟಿಂಗು ಬಂದ್ ಮಾಡ್ತಿರ್ತೀನಿ.
ಹಾಂ, ಓ ಸೂಪರ್ ಸರ್.
ಓಕೆ ಓಕೆ ಸರ್, ಇವಾಗ ಸೊ ತರ್ಟಿ ಫಸ್ಟ್ ರಿಲೀಸ್ ಆಗ್ತಿದೆ, ಎಷ್ಟು ಸೆಂಟರ್ಗಳು ಸರ್?
ಹೌದು ಸರ್, ಒಂದು twenty five thirty centres ಸಿಕ್ಕಿದೆ.
Twenty five thirty centre, great ಅಲ್ಲ ಸರ್?
ಹೌದು ಹೌದು sir,
ಹೊಸಪುರ್ ಸಿನಿಮಾಗೆ twenty five thirty centre ಅಂದ್ರೆ ಇವತ್ತಿನ ದಿನದಲ್ಲಿ ಈಗ ನಡೀತಿರೋ ವಿಷಯದಲ್ಲಿ ತುಂಬಾನೇ ಒಳ್ಳೇದು.
ಹೌದು, ಅದಕ್ಕೆ ಅದು ಖುಷಿ. ಹೌದು,
Distributor sir?
Vijay cinemas ಅಂತ ಮಾಡ್ತಾರೆ ಸರ್, cinemas ಅವ್ರು ಮಾಡ್ತಾರೆ
Vijay, wow, super sir. Yes, ಈಗ ಸಿನಿಮಾಗ್ ಬರ್ತೀವಿ ಅಂದ್ರೆ ಆಬ್ವಿಯಸ್ಲಿ ನಾವ್ ಯಾರೋ ಒಬ್ರದ್ದು ಇನ್ಫ್ಲೂಯೆನ್ಸ್ ಆಗಿರ್ತೀವಿ, ಯಾರೋ ಒಬ್ಬನ ಸ್ಫೂರ್ತಿ ಆಗಿ ತಗೊಂಡಿರ್ತೀವಿ. ಹಾಗಾಗಿ ನಿಮ್ಮ ಸ್ಫೂರ್ತಿಗೆ ಯಾರು, ಸಿನಿಮಾಗ್ ಬರೋದಕ್ಕೆ ಏನು ನಿಮ್ಗೆ ಪ್ರೇರೇಪಣೆ ಮಾಡ್ತಾರೆ?
ಸರ್. ನಾನು ಚಿಕ್ಕ ವಯಸ್ಸಿಂದ ಫಿಲಮ್ ಅಂದರೆ ಹುಚ್ಚು.
ಓಕೆ,
ಚಿಕ್ಕ ವಯಸ್ಸಿಂದ ಫಿಲಮಲ್ಲೇ ನೋಡ್ಕೊಂಡು ಬೆಳ್ಕೊಂಡು ಬಂದಿರೋನು. ಇಲ್ಲಿ ನಮ್ಮ ನಾವೆಲ್ಲ ಬ ಆ ಕಡೆ ಎಲ್ಲ ತೆಲುಗು ಬಾರ್ಡ್ರು, ಬಳ್ಳಾರಿ ಎಲ್ಲ ತೆಲುಗು ಬಾರ್ಡ್ರು. ಹ್ಞೂ ಆ ಕಡೆ ಬಂದು ನನಗೆ ಫಸ್ಟು ನಾನು ಚಿರಂಜೀವಿ ಫ್ಯಾನ್.
ಹೌದೌದು ಹೌದು.
ನಾನು ಚಿಕ್ಕ ವಯಸ್ಸಿಂದ ಚಿರಂಜೀವಿ ಫಿಲಮು, ಚಿರಂಜೀವಿ ಅಂದ್ರೆ ಇಷ್ಟ ನಾನು.
ಓಕೆ
ಬಟ್ ಇಲ್ಲಿ ಬಂದರೆ ಅಪ್ಪು ಸರ್, ಅಪ್ಪು ಸಾರು ಶಿವಣ್ಣ ಅಂದರೆ ತುಂಬ ಇಷ್ಟ.
ಓಕೆ ಹ್ಮ್ ಹ್ಮ್
ಇಟ್ಕೊಂಡು ಸಿನಿಮಾ ಮಾ ಸಿನಿಮಾ ಒಂದು ಏನೋ ಮಾಡೋಣ ಅಂತ ಬಂದು ಅದು ಈ ರೇಂಜ್ ಸಿನಿಮಾ ತಂದಿದ್ದೆ ನಾನು.
ಹಾಗೆ ಸೂಪರ್.
ಹಾಂ,
ಇದು ತಮ್ಮ ಎಷ್ಟನೇ ಪ್ರಾಜೆಕ್ಟ್ ಸರ್?
ಇದು ನಾಲ್ಕನೇ ಪ್ರಾಜೆಕ್ಟ್ ಸರ್ ನಂದು.
ನಾಲ್ಕನೇ ಪ್ರಾಜೆಕ್ಟ್.
ಹ್ಞೂ
ಸೂಪರ್ ಸೂಪರ್ ಸರ್. ಇವಾಗ ಆ ಯೋಗಿ ಸರ್ ಜೊತೆ ಒಂದಷ್ಟು ಸಮಯ ಕಳೆದಿರ್ತೀರ ನೀವು ಸೆಟ್ ಅಲ್ಲಿ ಆಗ್ಲಿ ಇನ್ನೊಂದ್ರಲ್ಲಾಗ್ಲಿ, ಅದ್ರ ಬಗ್ಗೆ ಯಾವ್ದಾದ್ರು ಘಟನೆ ಹಂಚ್ಕೊಳ್ಳೋದಾದ್ರೆ ಸರ್?
ಹಾಂ, ಹೌದು ಹೌದು ಹೌದು. ತುಂಬ ಸಪೋರ್ಟ್ ಮಾಡಿ ಸರ್ ಸೆಟ್ಟಲ್ಲಿ. ಏ ಹಂಗಲ್ಲ ಹಿಂಗೆ ಮಾಡು ಅಂತ ಹೇಳ್ಕೊಡೋರು ಒಂಚೂರು, ತುಂಬ ಸಪೋರ್ಟಾಗಿ ಮಾಡಿ ನಿಂತ್ಕೊಂಡ್ರು. ಈ ಹೊಸ್ಪುರು ಅಳಬುರು ಆ ಥರ ಭೇದ ಭಾವ ಏನೂ ಮಾಡಿಲ್ಲ. ಚೆನ್ನಾಗಿ ಬರಲಿ, ಸ್ಕ್ರೀನ್ ಚೆನ್ನಾಗಿ ಬರಲಿ ಅಂತ ಸಪೋರ್ಟ್ ಮಾಡಿದಾರೆ ಸ್ಕ್ರೀನ್.
ಯಾವ್ದಾದ್ರು ಅವ್ರ ಜೊತೆ ನಡೆದಿರೋ ಫನ್ನಿ ಇನ್ಸಿಡೆಂಟ್ ನಮ್ ಜೊತೆ ಹಂಚ್ಕೊಳ್ಳೋದಾದ್ರೆ ಸೆಟ್ ಅಲ್ಲಿ,
ಆ ಥರ ಯಾವುದಿಲ್ಲ ಸರ್,
ಯಾವ್ದಾದ್ರು ಸೀರಿಯಸ್ ಇನ್ಸಿಡೆಂಟ್?
ಆ ಥರ ಯಾವುದಿಲ್ಲ. serious Serious ನೀಟಾಗಿ ವರ್ಕ್ ಆಯ್ತು ಅಷ್ಟೇ.
No funny, no serious. ಸೂಪರ್. ಸರಿ ಸರ್, ಈಗ ನಾನೊಂದಷ್ಟು ನಟರ ಹೆಸರು ಹೇಳ್ತೀನಿ, ತಮ್ಮ ಒಪಿನಿಯನ್ ಏನಿದೆ ಅಂತ ಹೇಳ್ಬೋದು. ಓಕೆ, ನಾ ಮೊದಲನೇದಾಗಿ ನಿಮ್ಮ ನಮ್ಮ ಪ್ರೀತಿಯ ಶಿವಣ್ಣ ಅವರು.
ಸೂಪರ್ ಸರ್ ಅವರು.
ಅಲ್ಲ, ಸೂಪರ್ ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತು, ಎರಡನೇ ಮಾತಿಲ್ಲ.
ಹೌದಾ ಸರ್?
ನೀವು ಅವ್ರನ್ನ ಇಷ್ಟಪಡ್ತೀರ ಅಂದ್ಮೇಲೆ ನಿಮ್ಮ ಏನಾರು ಒಂದೆರಡು ಮಾತು ಹೇಳ್ಬೇಕು ಅವ್ರಿಗೆ.
ಹಾಂ, ಹ್ಞೂ ಅವ್ರ ಬಗ್ಗೆ ಏನು
ಸ್ಪೀಚ್ಲೆಸ್ ಸರ್?
ಬೇಡ ಸರ್.
ಓಕೆ, ಅದೇ ಗಾದೆ ಜ್ಞಾಪಕ ಬರ್ತಾ ಇಲ್ಲ ನನ್ಗೆ, ಮಾತು ಬೆಳ್ಳಿ ಮೌನ ಬಂಗಾರ ಅಂತಂಗೆ. ಅವ್ರ ಎಣ್ಣೆ ಇದ್ರು ಡೈಮಂಡ್ ಬಿಡಿ, ನಾವೇನೇ ಮಾಡಿದ್ರು ಅವ್ರು ಅದಕ್ಕಿಂತ ಪಟ್ಟ ಮೇಲಿರ್ತಾರೆ.
ಹೌದು ಸರ್, ಹೌದು ಸರ್, ಹೌದು.
ಆ ಓಕೆ ಸರ್, ಇವಾಗ ನಿರ್ಮಾಪಕರನ್ನ ಮಾತಾಡ್ಸೋಣ.
ಅವ್ರು
ಮ್ಯಾಮ್, ನಾವಿಬ್ರು ಮಾತಾಡ್ತಾನೆ ಇದ್ವಿ, ನೀವು ಸೈಲೆಂಟ್ ಆಗಿದ್ದೀರಾ.
ಹೇಳಿ ಸರ್. ನೀವು ಮಾತಾಡ್ತಿದ್ದೀರಲ್ಲ ಸರ್, ಕೇಳಿಸ್ಕೊಂತ ಇದ್ದೀನಿ.
ಹೌದಾ? ಸಿನಿಮಾದ ಯಾವ್ದಾದ್ರು ಒಂದು ಡೈಲಾಗ್ ನೀವ್ ಹೇಳೋದಾದ್ರೆ, ಯೂಶುವಲಿ ನಾವು ನಿರ್ದೇಶಕರು ಕೇಳ್ತೀವಿ ಅಥವಾ ಹೀರೋ ಕೇಳ್ತೀವಿ, ಒಂಚೂರು ಚೇಂಜ್ ಇರ್ಲಿ, ಯಾಕೆಂದ್ರೆ ಅವ್ರು ಬಹಳ ಇನ್ವಾಲ್ವ್ ಆದಂಗಿದ್ದಾರೆ.
ಹ್ಞೂ ಹ್ಞೂ ಯಾವುದೇ
ಇಲ್ಲ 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 ಸಾಂಗ್ ಹೇಳಿ.
ಯಾವ್ದಾದ್ರು ಒಂದು ಡೈಲಾಗ್ ಹೇಳೋದಾದ್ರೆ.
ಡೈಲಾಗ್ ಅಷ್ಟು ಮರ್ತೋಗಿದೆ ಸರ್.
ಓಕೆ, ನಾನು ಹೇಳ್ತೀನಿ ಹಂಗೆ ಹೇಳಿ.
ಇವರೇ ನೀವೇ
ಥಿಯೇಟರ್ ಬರುತ್ತೆ ರಾಜಾರಾಣಿ, ನಮ್ಮ ಮನೇಲಿ ನಾನು ನಮ್ ಗಂಡನೇ ರಾಜಾರಾಣಿ.
ಅಬ್ಬಾ,
ಕರೆಕ್ಟ್ ಆಗಿ ಒಂದು ತಪ್ಪು
ಹ್ಞೂ, ಹೇಳಿ
ನಾ
ಹೇಳ್ಬಿಟ್ನಾ?
ಹೇಳಿ.
ಇಲ್ಲ ಸರ್, ಕರೆಕ್ಟಾಗಿ ಹೇಳೋದು.
ಹಾ ಹೇಳಿ ಮತ್ತೆ.
ಥಿಯೇಟ್ರಲ್ಲಿ ಬರುತ್ತೆ ರಾಜ ರಾಣಿ, ನಮ್ಮ ಮನೇಲಿ ನಾನೇ ರಾಣಿ.
ಯಾವತ್ತು?
ಮೂವತ್ತೊಂದಕ್ಕೆ
ಮೂವತ್ತೊಂದಕ್ಕೆ ಥಿಯೇಟರ್ ಬರುತ್ತೆ.
ರಾಜ ರಾಣಿ ಮೂವತ್ತೊಂದು ಜನವರಿ ಮೂವತ್ತೊಂದು ಸರ್.
ಯಾವತ್ತು? ಮೂವತ್ತೊಂದು ಜನವರಿ ಮೂವತ್ತೊಂದು. ಓಕೆ, ಹಾ ನೆಕ್ಸ್ಟ್.
ಹಾಂ ಸರ್, ನಮ್ಮ ಮನೇಲಿ ನಾನೇ ರಾಣಿ.
ಓಕೆ, ಸರ್ನ ಬಿಟ್ಬಿಟ್ರಿ.
ಬೇಡ ಹ್ಞೂ
ಹಾ ಓಕೆ, ತೊಂದ್ರೆ ಇಲ್ಲ. ಸರ್ ಇವಾಗ ಚಿತ್ರದ ಹೀರೋಯಿನ್ ಸರ್?
ಹ್ಞೂ, ಅವರು ರಿತನ್ಯ ಶೆಟ್ಟಿ ಅಂತ, ಅವರು ಬಂದಿಲ್ಲ ಸರ್.
ಓಕೆ ಓಕೆ, ಏನ್ ಸರ್ ಕಾರಣಾಂತರಗಳಿಂದನಾ ಅಥವಾ ಪರ್ಪಸ್ಫುಲಿ ಬರಬಾರ್ದು ಅಂತನಾ?
ಹ್ಞೂ,
ಸರ್, ಕಾರಣಾಂತರದಿಂದ
ಕಾರಣಾಂತರಗಳಿಂದ ಸರ್
ಕಾರಣಾಂತರಗಳಿಂದ ಆಗ್ಲಿ ಸರ್.
ಅವರು ಬಂದಿಲ್ಲ.
ಹ್ಮ್
ಇನ್ನೊಬ್ಬ ಸೆಕೆಂಡ್ ಲೀಡ್ ಇದು ಹೀರೋ, ಅವರು ಬಂದಿಲ್ಲ.
ಓಕೆ, ಅವ್ರ ಹೆಸರು?
ಜೆ ಪಿ ರೆಡ್ಡಿ ಅಂತ.
ಕಾರಣ ಸರ್?
ಅದೇ ಬ್ಯುಸಿ ಇದೀನಿ ಅಂತ ಹೇಳ್ತಾರೆ, ಇಲ್ಲ ಬೇರೆ ಶೂಟರ್.
ಅಲ್ಲ, ಸಿನಿಮಾ ರಿಲೀಸ್ಗಿಂತ ಇನ್ಯಾವ ಬಿಸಿ ಇದೇ ಮೇನ್ ಬಿಸಿ ಅಲ್ವಾ ತರ್ಟಿ ಫಸ್ಟ್ ಅಂತ ಅಂದ್ರೆ.
ಅದು ನಾವು
ಹುಷಾರಿಲ್ಲದೆ ಬರ್ತಾರೆ, ಕುಟ್ಕೊಂಡು ಬರ್ತಾರೆ, ಜಗಳ ಆಡಿದ್ರು ಬರ್ತಾರೆ, ಪೇಮೆಂಟ್ ಕೊಡ್ಲಿಲ್ಲ ಅಂದ್ರೂ ಬರ್ತಾರೆ, ಒಂದೊಂದ್ಸಲ ಪೇಮೆಂಟ್ ಕೊಟ್ಬಿಟ್ಟು ಬರ್ತಾರೆ, ಬುಡ ತಕ್ ಮುಗ್ದೋಗಿದೆಯಲ್ಲ ಸಕ್ಸಸ್ ಆಗ್ಲಿ ಅಂತ.
ಬರ್ತಾರೆ ಬರ್ತಾರೆ ಬಟ್ ಇವ್ ಯಾವ ಕ್ಯಾಟಗರಿ ಸೇರಲ್ಲ ಅವರು.
ಹೌದಾ?
ಅವರೆಲ್ಲ ಬಿಸಿ ಸರ್ ಅಷ್ಟೇ.
ಬಟ್ ಆದ್ರೂ ಒಳ್ಳೇದೇ ಬಯಸೋಣ ಅಲ್ವಾ?
ಅಷ್ಟೇ.
ಹೌದು, ನಾವ್ ಯಾರನ್ನು ಕೆಟ್ಟ ಬಯಸೋದು ಬೇಡ ಸರ್.
ಯಾಕೆಂದ್ರೆ
ನಾವೊಬ್ಬರನ್ನ ಕೆಟ್ಟದ್ ಬಯಸೋಣ, ನಮ್ಮನ್ನ ಇನ್ನೊಬ್ರು ಕೆಟ್ಟ ಬಯಸ್ತಾ ಇರ್ತಾರೆ. ಎಲ್ರೂ ಚೆನ್ನಾಗಿರ್ಬೇಕು.
ಬಟ್ ನಂದು ಒಂದು ರಿಕ್ವೆಸ್ಟ್ ಏನಂದ್ರೆ, ಯಾರ್ದೇ ಆಗ್ಲಿ ಸಿನಿಮಾ ಪ್ರಮೋಷನ್ ದಯವಿಟ್ಟು ಬಂದ್ಬಿಡಿ.
ಹ್ಮ್ ಹ್ಮ್ ಹೌದು,
ಹೌದು
ಅದು ರಿಸಲ್ಟ್ ಏನಾದ್ರು ಬರ್ಲಿ ಸೆಕೆಂಡ್ರಿ, ಬಟ್ ಆ ತಂಡದವ್ರು ಏನೋ ಒಂದು ಕನ್ಸು ಕಟ್ಟಿರ್ತಾರೆ, ಆ ಕನ್ಸು ಫುಲ್ಫಿಲ್ ಆಗಿ ಪ್ಯಾಚ್ ಅಪ್ ಆಗ್ಲಿ ಅಂತ ನಮ್ಮ ಆಸೆ.
Thank you sir.
ಇದನ್ನೇನಕ್ಕೆ ಕೇಳಿದೆ ಅಂದ್ರೆ ಸರ್, ಈ ಪಾಯಿಂಟು ಯಾ ಗೊತ್ತಾಗ್ಬೇಕು ನೋಡ್ದವ್ರಿಗೆ ಎಷ್ಟು ರಿಸ್ಕ್ ಇಂದ ನೀವು ತಗೊಂಡ್ ಹೋಗ್ತಿದ್ದೀರಾ ಅಂತ.
ಹಾಂ ಸರ್, ಹೌದು ಸರ್.
ಬಟ್ ಏನಾದ್ರೂ ಸರ್ ಫೈನಲಿ ನಿಮ್ಗೆ ಗೊತ್ತಿರೋ ಸತ್ಯ ಏನಂದ್ರೆ, ರಿಸ್ಕ್ ಪಸ್ಕು ಅದೆಲ್ಲ ಜನ ನೋಡಲ್ಲ ಸರ್.
ಹಾಂ
ಹೌದು.
ಫೈನಲಿ ನಿಮ್ ಸಿನಿಮಾಗೆ ಯಾಕೆ ಬರ್ಬೇಕು ಸರ್ ಹೇಳಿ?
ಹಾಂ ಸರ್. ನಮ್ಮ ಸಿನಿಮಾಗೆ ಒಳ್ಳೆ ಫೈಟ್, ಒಳ್ಳೆ ಸಾಂಗ್ಸ್ ಇದೆ, ಒಂದು ಮದರ್ ಸೆಂಟಿಮೆಂಟ್ ಇದೆ, ಒಂದು ಡಿಫ್ರೆಂಟ್ ಲವ್ ಸ್ಟೋರಿ ಇದೆ ಸರ್. ನೋಡ್ಲೇಬೇಕು ಬಂದು.
So compare to all other cinema ಹೋಲಿಸ್ಕೊಂಡ್ರೆ ಒಂದು ವಿಶೇಷವಾದ ಹೊರಗಡೆ ಆಡಿಯನ್ಸ್ ಬರೋ ಒಂದು ಸ್ಯಾಟಿಸ್ಫ್ಯಾಕ್ಷನ್
ವಿಶೇಷ ಇದು ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ಬಂದು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡ್ತಲ್ಲ, ಟಿಕೆಟ್ ಇದು ಕೊಟ್ಬಿಟ್ಟು ಅವ್ರಿಗೆ ಏನು ಮೋಸ ಆಗಲ್ಲ ನಮ್ಮ ಸಿನಿಮಾ.
ಅದೇ ಮೇನ್ ಬೇಕಾಗಿರೋದು. ಯಾಕೆಂದ್ರೆ ಒಂದು ಸರಿ ಒಬ್ಬ ಆಡಿಯನ್ಸ್ ನೋಡ್ಕೊಂಡು ಹೋಗ್ತು ಅಂತಂದ್ರೆ ರಿಪೀಟ್ ಆಗ್ತಾರೆ ಅವ್ರು, ಚೆನ್ನಾಗಿತ್ತು ಅಂದಾಗ.
ಹಾಂ ಹೌದು ಸರ್, ಚೆನ್ನಾಗಿದೆ. ಈಗ ನಾವು ಮಾಡ್ಬೇಕು, ಒಳ್ಳೆ ಸಿನಿಮಾನೇ ಮಾಡಿರ್ತೀವಿ.
ಸೊ ಹಾಗೆ
ಎಲ್ಲರ ಸಿನಿಮಾ ಮಾಡೋದು ಒಳ್ಳೆ ಸಿನಿಮಾ ಮಾಡ್ಬೇಕಂತಾನೆ ಮಾಡಿರ್ತಾರೆ. ಆ ತೆರೆ ಮೇಲೆ ಬಂದ್ಮೇಲೆ ಆಡಿಯನ್ಸ್ ಹೆಂಗ್ ತಗೊಂತಾರೆ ಅನ್ನೋದು ಯಾರು ಗೆಸ್ ಮಾಡೋಕ್ಕಾಗಲ್ಲ ಇದು.
ನಿಜ
ಬಟ್ ನಮ್ಮದ್ರಲ್ಲಿ ಏನಂದ್ರೆ, ನಮ್ಮ ಸಿನಿಮಾದಲ್ಲಿ ನಾವು ಪ್ರಯತ್ನ ಪಟ್ಟಿದ್ದೀವಿ. ಆಲ್ಮೋಸ್ಟ್ ಏನು ಜನಕ್ಕೆ ರೀಚ್ ಮಾಡ್ಬೇಕು ಅಷ್ಟು ರೀಚ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಮೂವತ್ತೊಂದಕ್ಕೆ ತೆರೆ ಮೇಲೆ ಬಂದ್ಮೇಲೆ ನಮ್ಮ ಭವಿಷ್ಯ ಅವರು ನಿರೂಪಿಸ್ತಾರೆ ಅಷ್ಟೇ ಸರ್.
ಸರ್. ಇವಾಗ ನಾಲ್ಕ್ ಫೈಟ್ ಇದೆ ಅಂತ, ನಾಲ್ಕ್ ಫೈಟ್ ಇದೆ ಅಂದ್ರೆ ಖಂಡಿತ ಮಾಸ್ ಡೈಲಾಗ್ ಅಂತೂ ಇದ್ದೇ ಇರುತ್ತೆ.
ಹೌದು ಸರ್, ಹೌದು.
ಸೊ ಆ ತರದ್ ಯಾವ್ದಾದ್ರು ಒಂದು ಡೈಲಾಗ್ ಹೇಳೋದಾದ್ರೆ ಸರ್, ಯಾಕೆಂದ್ರೆ ಇದೊಂಥರ ಒಂದು ಜಲಕ್ ತರ ಇರುತ್ತೆ.
ಹ್ಮ್ ಇಲ್ಲಿ ಏನಂದ್ರೆ ಸರ್, ನಮ್ ಇಲ್ಲಿ ನನ್ನ ಕ್ಯಾರೆಕ್ಟರ್ ಡೈಲಾಗೇ ಇಲ್ಲ.
ಹೌದಾ?
ಆ ಡೈಲಾಗ್ಸ್ ಇಲ್ಲ ನನ್ನ ಕ್ಯಾರೆಕ್ಟ್ರಲ್ಲಿ. ಸಸ್ಪೆನ್ಸ್ ಆಗಿ ಹೋಗುತ್ತೆ ನನ್ ನನ್ ನನ್ನದು ಪೋರ್ಷನ್ ಬೇರೆ ಥರ ಹೋಗುತ್ತೆ ಇಲ್ಲಿ.
ಓಕೆ ಓಕೆ, I mean ಮಾತಾಡ್ತೀರಾ?
ಹ್ಮ್ ವಿತೌಟ್ ಡೈಲಾಗಲ್ಲೇ ಹೋಗುತ್ತೆ. ಮಾತಾಡ್ತೀನಿ, ಡೈಲಾಗ್ಸ್ ಅಲ್ಲಿ ಇರಲ್ಲ.
Okay okay okay,
ಹ್ಮ್ ಇದೊಂಥರ ಬೇರೆ ಥರ ಹೋಗುತ್ತೆ ನನ್ನ ಕ್ಯಾರೆಕ್ಟರ್ ಜಾನರ್. ಡೈಲಾಗ್ಸ್ ಎಲ್ಲ ಇಲ್ಲ ನಂದು ಇಲ್ಲಿ, ಮಾತಾಡ್ತೀನಿ, ಡೈಲಾಗ್ ಇರಲ್ಲ.
Super sir, super sir. But on screen off screen ಎರಡೂ ಮ್ಯಾನೇಜ್ ಮಾಡಿದ್ದೀರಾ, ರಿಸ್ಕ್ ಅಂತ ಅನ್ನಿಸ್ಲಿಲ್ಲ ಸರ್?
ಹೌದು, ಇಲ್ಲ ಸರ್,
ಯೂಶುವಲಿ ಒಂದ್ ಮಾಡೋದಕ್ಕೆ ಕಷ್ಟ ಅಂತಾರೆ, ಹಾಗಾಗಿ.
ಬಟ್ ಇಷ್ಟಪಟ್ಟು ಮಾಡ್ತಿಲ್ಲ ಸರ್, ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು ನಾವು.
ಸುಮಾರು ಎಷ್ಟು ದಿನಗಳ ಕಾಲ ಶೂಟಿಂಗ್ ಆಯ್ತು, ಎಲ್ಲೆಲ್ಲ ಆಯ್ತು ಸರ್?
ಎಂಬತ್ನಾಲ್ಕು ದಿನ ಶೂಟ್ ಆಗಿದೆ.
ಓಕೆ.
ಬೆಂಗಳೂರು, ಮಾಲೂರು, ಕೋಲಾರ, ದೊಡ್ಡಬಳ್ಳಾಪುರ, ಚಿ ಚಿಕ್ಕಮಗಳೂರು, ಊಟಿ, ನಂದಿ ಹಿಲ್ಸ್ ಇಲ್ಲೆಲ್ಲ ಶೂಟ್ ಆಗಿದೆ ಸರ್.
ಸೊ ಹಾಗಿದ್ರೆ ಇದೊಂದು ಒಂದು ಒಳ್ಳೆ ಆ, ಒಳ್ಳೆ ಬಜೆಟ್ ಸಿನಿಮಾನೇ, ಯಾಕಂದ್ರೆ ಅಲ್ಲೆಲ್ಲ ಶೂಟ್ ಮಾಡ್ಬೇಕು, ಲೊಕೇಶನ್ ಶಿಫ್ಟ್ ಅಂದ್ರೆ ಅಷ್ಟು ಕಾಸ್ಟ್ ಆಗಿ ಆಗಿರುತ್ತೆ.
ಬಳ್ಳ ಹೌದು, ಹಾಗಾಗುತ್ತೆ ಸರ್.
ಬಟ್ ಏನೋ ನಿರ್ಮಾಪಕರಿಗೆ ದೊಡ್ಡ ಮಟ್ಟದಲ್ಲಿ ಒಳ್ಳೇದಾಗ್ಲಿ, ಯಾಕೆಂದ್ರೆ ಅವ್ರು ಅಲ್ಲೆಲ್ಲ ಸುತ್ತಾಡ್ಸಿದ್ದಾರೆ ಅಂದ್ರೆ ಅವ್ರಿಗೆ ಅಷ್ಟೇ ಕಾನ್ಫಿಡೆನ್ಸ್ ಇರುತ್ತೆ.
ಹೌದು ಹೌದು.
ಓಕೆ, ಆ ಸೊ ಇದಾಗಿತ್ತು ನಮ್ಮ ರಾಜ ರಾಣಿ ಚಿತ್ರತಂಡದ ಮಾತುಕತೆ.